ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು daily current affairs M C ಕ್ಯೂಗಳು February ಹದಿನೇಳರಿಂದ ಫೆಬ್ರವರಿ ಹತ್ತೊಂಬತ್ತರವರೆಗಿನ ಒಟ್ಟು ಮೂರು ದಿನಗಳ ಇಂಪಾರ್ಟೆಂಟ್ ಆಗಿರುವಂತಹ ಓಕೆ ಪ್ರಜಾವಾಣಿ ಪೇಪರ್ಗಳಿಂದ ಅಥವಾ ಎಲ್ಲ ದಿನಪತ್ರಿಕೆಗಳಿಂದ ಕಲೆಕ್ಟ್ ಮಾಡಿರುವಂತಹ ಇನ್ಫಾರ್ಮೇಶನ್ಗಳಿಂದ ಓಕೆ ನಾವು ತಯಾರು ಮಾಡಿರುವಂತಹ ಎಂ ಸಿ ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ಪ್ರಸ್ತುತಪಡಿಸುತ್ತೇವೆ. ಈ ಒಂದು ವಿಡಿಯೋ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಮೂರು ಲಕ್ಷದ ಹದಿನೈದು ಹದಿನಾರು ಸಾವಿರಕ್ಕೂ ಓಕೆ ಈಗ ಮೂರು ಲಕ್ಷದ ಹದಿನಾರು ಸಾವಿರ ಆಗಿದ್ದಾರೆ, ಅದಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ ಹಾಗೂ ಈ ವಿಡಿಯೋ ಮುಗಿದ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗ್ರೂಪ್ಗಳಿಗೆ, ವಾಟ್ಸಪ್ ಗ್ರೂಪ್ಗಳಿಗೆ, ವಾಟ್ಸಪ್ ಚಾನಲ್ಗಳಿಗೆ ಎಲ್ಲ ಕಡೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫ್ಯೂಚರ್ ಬ್ರ್ಯಾಂಡ್ ಸೂಚ್ಯಂಕದಲ್ಲಿ ಯಾವ ಕಂಪನಿಯು ಮೊದಲ ಸ್ಥಾನದಲ್ಲಿದೆ? ಉತ್ತರ ಆಪ್ಷನ್ ಮೂರು ಸ್ಯಾಮ್ಸಂಗ್. ಉದ್ಯಮಿ ಮುಖೇಶ್ ಅಂಬಾನಿ ಒಡೆತನದ ರಿಲಯನ್ಸ್ ಇಂಡಸ್ಟ್ರೀಸ್, ಈ ಒಂದು ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫ್ಯೂಚರ್ ಬ್ರ್ಯಾಂಡ್ ಸೂಚ್ಯಂಕದಲ್ಲಿ ಜಾಗತಿಕವಾಗಿ ಎರಡನೇ ಅತ್ಯುತ್ತಮ ಬ್ರ್ಯಾಂಡ್ ಸ್ಥಾನವನ್ನು ಪಡೆದುಕೊಂಡಿದೆ. ಕೊರಿಯಾದ ಕಂಪನಿ ಸ್ಯಾಮ್ಸಂಗ್ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನ ಗಳಿಸಿದೆ. ರಿಲಯನ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿಮೂರನೇ ಸ್ಥಾನದಲ್ಲಿತ್ತು, ಆದರೆ ಈಗ ಒಮ್ಮೆ ಎರಡನೇ ಸ್ಥಾನಕ್ಕೆ ಜಂಪ್ ಆಗಿದೆ. Apple, Nike, Walt Disney, Netflix, Microsoft, Intel ಮತ್ತು ಟೊಯೋಟಾದಂತಹ ಜಾಗತಿಕ ಕಂಪನಿಗಳಿಗಿಂತ ಈಗ ರಿಲಯನ್ಸ್ ಕಂಪನಿ ಮುಂದಾಗಿದೆ. ಪಟ್ಟಿಲಿರುವಂತಹ ಏಕೈಕ ಭಾರತೀಯ ಕಂಪನಿ ಕೂಡ ರಿಲಯನ್ಸ್ ಆಗಿದೆ. ಅಗ್ರ ನೂರು ಜಾಗತಿಕ ಕಂಪನಿಗಳನ್ನು ಅವುಗಳ ಬ್ರ್ಯಾಂಡ್ ಆಧಾರದ ಮೇಲೆ ಮಾರುಕಟ್ಟೆ ಬಂಡವಾಳದ ಮೂಲಕ ಮೌಲ್ಯಮಾಪನವನ್ನು ಮಾಡಲಾಗುತ್ತೆ ಅಂತ ಫ್ಯೂಚರ್ ಬ್ರ್ಯಾಂಡ್ ಹೇಳಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಏಷ್ಯಾ ಮಿಶ್ರ ತಂಡ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಯಾವ ದೇಶ ಗೆದ್ದುಕೊಂಡಿದೆ? ಉತ್ತರ ಆಪ್ಷನ್ ಒಂದು ಇಂಡೋನೇಷ್ಯಾ. ಏಷ್ಯಾ ಮಿಶ್ರ ತಂಡ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ನಲ್ಲಿ ಇಂಡೋನೇಷ್ಯಾ ತನ್ನ ಮೊದಲ ಚಿನ್ನವನ್ನು ಗೆದ್ದುಕೊಂಡಿದೆ. ಫೈನಲ್ ಪಂದ್ಯದಲ್ಲಿ ಚೀನಾವನ್ನ ಸೋಲಿಸಿದೆ. ಚೀನಾದ ಕಿಂಗ್ಡಾವೋದ ಕಾನ್ಸನ್ ಸ್ಪೋರ್ಟ್ಸ್ ಸೆಂಟರ್ನಲ್ಲಿ ಈ ಪಂದ್ಯ ನಡೆದಿದೆ. ಜಪಾನ್ ಮತ್ತು ಥೈಲ್ಯಾಂಡ್ ಕಂಚಿನ ಪದಕಗಳನ್ನು ಗೆದ್ದುಕೊಂಡವು. ತಮಿಳು ಕವಿ ತಿರುವಳ್ಳುವರ್ ಪ್ರತಿಮೆಯನ್ನು ಇತ್ತೀಚೆಗೆ ಯಾವ ದೇಶದಲ್ಲಿ ಅನಾವರಣಗೊಳಿಸಲಾಗಿದೆ? ಉತ್ತರ ಆಪ್ಷನ್ ನಾಲ್ಕು ಫಿಲಿಪೈನ್ಸ್. ತಮಿಳು ಕವಿ ತಿರುವಳ್ಳುವರ್ ಅವರ ಪ್ರತಿಮೆಯನ್ನ ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಫಿಲಿಪೈನ್ಸ್ನ ಸೆಬುದಲ್ಲಿ ಅನಾವರಣಗೊಳಿಸಲಾಗಿದೆ.
ಭಾರತ ಮತ್ತು ಫಿಲಿಪೈನ್ಸ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಎಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಆಚರಿಸಲು ಈ ಪ್ರತಿಮೆಯನ್ನ ಅನಾವರಣಗೊಳಿಸಲಾಗಿದೆ. ತಿರುವಳ್ಳುವರ್ ಬಗ್ಗೆ ನೋಡೋದಾದ್ರೆ, ತಿರುವಳ್ಳುವರ್ ಒಬ್ಬ ಕವಿ ಮತ್ತು ದಾರ್ಶಕನ ದಾರ್ಶನಿಕರಾಗಿದ್ದು ತಮಿಳರು ಇವರನ್ನ ಸಾಂಸ್ಕೃತಿಕ ಸಂಕೇತ ಅಂತ ಗೌರವಿಸುತ್ತಾರೆ. ಅವರನ್ನ ತಮಿಳು ಜನರು ಪ್ರೀತಿಯಿಂದ ವಳ್ಳುವರ್ ಅಂತ ಕೂಡ ಕರೀತಾರೆ. ಇವರ ಅತ್ಯಂತ ಪ್ರಸಿದ್ಧ ಕೃತಿ ಯಾವುದಂದ್ರೆ ತಿರುಕುರಲ್. ಇದು ನೀತಿಶಾಸ್ತ್ರ, ರಾಜಕೀಯ, ಆರ್ಥಿಕತೆ ಮತ್ತು ಪ್ರೀತಿಯ ದ್ವಿಪದಿಗಳ ಒಂದು ಸಂಗ್ರಹ ಆಗಿದೆ. ತಿರುಕುರಲ್ ಅನ್ನ ನೂರ ಮೂವತ್ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಹತ್ತು ಜೋಡಿಗಳನ್ನು ಹೊಂದಿದೆ. ಈ ಪಠ್ಯವು ಧರ್ಮ ಅಂದ್ರೆ ಸದ್ಗುಣ, ಅರ್ಥ ಅಥವಾ ಸಂಪತ್ತು, ಕಾಮ ಅಂದ್ರೆ ಪ್ರೀತಿಯ ಮೇಲೆ ಕೇಂದ್ರೀಕರಿಸುವಂತಹ ಮೂರು ಭಾಗಗಳಾಗಿ ರಚನೆಯಾಗಿದೆ. ಫಿಲಿಪೈನ್ಸ್ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ ಇದರ ರಾಜಧಾನಿ ಮನಿಲಾ, ಇದರ ಕರೆನ್ಸಿ ಫಿಲಿಪೈನ್ಸ್ ಪೆಸೋ. ಈ ಒಂದು ಕಂಟ್ರಿಯ ಸುತ್ತಲೂ ಪೆಸಿಫಿಕ್ ಮಹಾಸಾಗರ ಇದೆ. ಇದಕ್ಕೆ ಹತ್ತಿರವಿರುವಂತಹ ದೇಶಗಳು ಯಾವುದು? ತೈವಾನ್, ವಿಯೆಟ್ನಾಂ, ಮಲೇಷ್ಯಾ ಮತ್ತು ಇಂಡೋನೇಷ್ಯಾ ದೇಶಗಳು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಂಟಿ ಪ್ರಾದೇಶಿಕ ಅಧಿಕೃತ ಭಾಷಾ ಸಮ್ಮೇಳನವನ್ನ ಎಲ್ಲಿ ಆಯೋಜನೆ ಮಾಡಲಾಗಿದೆ? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ಕಲಬುರಗಿಯಲ್ಲಿ ಸಿದ್ಧಲಿಂಗೇಶ್ವರ ಬುಕ್ ಹೌಸ್ ಅಲ್ಲಿ ಫೆಬ್ರವರಿ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ ಲಭ್ಯ ಇರುತ್ತೆ. ಮೈಸೂರಿನಲ್ಲಿ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ಅಲ್ಲಿ ವಾಸವಿ ಬುಕ್ ಸ್ಟೋರ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಮೈಸೂರಲ್ಲಿರೋರು ಖರೀದಿ ಮಾಡಬಹುದಾಗಿದೆ. ನೋಡಿ, ಪ್ರ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಂಟಿ ಪ್ರಾದೇಶಿಕ ಅಧಿಕೃತ ಭಾಷಾ ಸಮ್ಮೇಳನವನ್ನ ಜೈಪುರದಲ್ಲಿ ಆಯೋಜನೆ ಮಾಡಲಾಗಿದೆ. ಜೈಪುರದಲ್ಲಿ ಇತ್ತೀಚೆಗೆ ಜಂಟಿ ಪ್ರಾದೇಶಿಕ ಅಧಿಕೃತ ಭಾಷಾ ಸಮ್ಮೇಳನವನ್ನು ನಡೆಸಲಾಯಿತು. ಇದನ್ನ ಕೇಂದ್ರದ ಗೃಹ ಸಚಿವಾಲಯದ ಅಧಿಕೃತ ಭಾಷಾ ಇಲಾಖೆ ಆಯೋಜನೆ ಮಾಡಿದೆ. ಕೇಂದ್ರ ಸರ್ಕಾರದ ಕಚೇರಿಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಪಟ್ಟಣದ ಅಧಿಕೃತ ಭಾಷಾ ಅನುಷ್ಠಾನ ಸಮಿತಿಗಳಿಂದ ಸುಮಾರು ಮೂರು ಸಾವಿರ ಜನ ಭಾಗವಹಿಸಿದರು. ಸರ್ಕಾರಿ ಕೆಲಸಗಳಲ್ಲಿ ಹಿಂದಿ ಬಳಕೆಗೆ ಉತ್ತೇಜನ ನೀಡಿದ ಅತ್ಯುತ್ತಮ ಸಾಧನೆ ಮಾಡಿದ ಸಂಸ್ಥೆಗಳನ್ನು ಗೌರವಿಸಲಾಗಿದೆ. ಸರ್ಕಾರಿ ಇಲಾಖೆಗಳಲ್ಲಿ ಹಿಂದಿ ಬಳಕೆಯನ್ನು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶ. ಇತ್ತೀಚೆಗೆ ಹೊಸ ವಿಶ್ವ ಹಾಫ್ ಮ್ಯಾರಥಾನ್ ದಾಖಲೆಯನ್ನ ಸ್ಥಾಪಿಸಿರುವಂತಹ ಜಾಕೋಬ್ ಕಿಪ್ಲಿಮೋ ಯಾವ ದೇಶಕ್ಕೆ ಸೇರಿದವರು? ಉತ್ತರ ಆಪ್ಷನ್ ಒಂದು ಉಗಾಂಡ. ಉಗಾಂಡಾದ ಜಾಕೋಬ್ ಕಿಪ್ಲಿಮೋ ಅವರು ಹಾಫ್ ಮ್ಯಾರಥಾನ್ ಓಟವನ್ನ ಐವತ್ತೇಳು ನಿಮಿಷಗಳ ಒಳಗೆ ಕ್ರಮಿಸಿದ ಮೊದಲ ಅಥ್ಲೀಟ್ ಎನಿಸಿಕೊಂಡಿದ್ದಾರೆ. ಬಾರ್ಸಿಲೋನಾದಲ್ಲಿ ನಡೆದಿರುವಂತಹ ಈ ಓಟದಲ್ಲಿ ಅವರು ಐವತ್ತಾರು ನಿಮಿಷ ನಲವತ್ತೆರಡು ಸೆಕೆಂಡ್ಗಳಲ್ಲಿ ಈ ದೂರ ಕ್ರಮಿಸಿ, ಕೂರಲ್ಲಿದು ದೂರ ಕ್ರಮಿಸಿ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ. ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಕಿಪ್ಲಿಮೋ ಎರಡು ಬಾರಿ ವಿಶ್ವ ಕ್ರಾಸ್ ಕಂಟ್ರಿ ಚಾಂಪಿಯನ್ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಎರಡು ಬಾರಿ ಹಾಫ್ ಮ್ಯಾರಥಾನ್ ದಾಖಲೆ ಸ್ಥಾಪಿಸಿದ್ದಾರೆ.
ಇಥಿಯೋಪಿಯಾದ ಯೂಮಿಪ್ ಕೆಜೆಲ್ಟಾ ಹೆಸರಿನಲ್ಲಿದ್ದಂತಹ, ಅಂದರೆ ಕಳೆದ ಅಕ್ಟೋಬರ್ನಲ್ಲಿ ಐವತ್ತೇಳು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ ಇವರು ಓಡಿದ್ರು. ಇವರ ದಾಖಲೆಯನ್ನು ಮುರಿದ ಕಿಪ್ಲಿಮೋ ಮತ್ತೆ ದಾಖಲೆಯ ಒಡೆಯರಾಗಿದ್ದಾರೆ. ಹಾಫ್ ಮ್ಯಾರಥಾನ್ ಓಟ ಇಪ್ಪತ್ತೊಂದು ಪಾಯಿಂಟ್ ಒಂದು ಕಿಲೋಮೀಟರ್ ಅಂದರೆ ಹದಿಮೂರು ಪಾಯಿಂಟ್ ಒಂದು ಮೈಲು ದೂರವನ್ನು ಹೊಂದಿರುತ್ತೆ. ಎಂಎಸ್ಎಂಇಗಳಿಗಾಗಿ ಸಾಲದ ಖಾತರಿಗಳನ್ನು ಒದಗಿಸಲು ಸರ್ಕಾರವು ಇತ್ತೀಚೆಗೆ ಪ್ರಾರಂಭಿಸಿರುವಂತಹ ಯೋಜನೆಯ ಹೆಸರೇನು? ಉತ್ತರ ಆಪ್ಷನ್ ಮೂರು, ಮ್ಯೂಚುವಲ್ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮ್. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಅಥವಾ ಎಂಎಸ್ಎಂಇ ಕೇಂದ್ರ ಸರ್ಕಾರವು ಮ್ಯೂಚುವಲ್ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮ್ ಅನ್ನ ಎಂಎಸ್ಎಂಇಗಳಿಗೆ ಅನುಮೋದಿಸಿದೆ. ಈ ಯೋಜನೆಯು ನ್ಯಾಷನಲ್ ಕ್ರೆಡಿಟ್ ಗ್ಯಾರಂಟಿ ಟ್ರಸ್ಟಿ ಕಂಪನಿಯಿಂದ ಸಿಕ್ಸ್ಟಿ ಪರ್ಸೆಂಟ್ ಕವರೇಜ್ನೊಂದಿಗೆ ನೂರು ಕೋಟಿವರೆಗಿನ ಸಾಲಗಳಿಗೆ ಖಾತ್ರಿಯನ್ನು ನೀಡುತ್ತೆ. ಅರ್ಹ ಎಂಎಸ್ಎಂಇಗಳು ಮಾನ್ಯವಾಗಿರುವಂತಹ ಉದ್ಯಮ ನೋಂದಣಿ ಸಂಖ್ಯೆಯನ್ನು ಹೊಂದಿರಬೇಕು. ಕನಿಷ್ಠ ಎಪ್ಪತ್ತೈದು ಪ್ರತಿಶತ ಸಾಲವನ್ನು ಉಪಕರಣಗಳು ಅಥವಾ ಯಂತ್ರೋಪಕರಣಗಳಿಗೆ ಬಳಸಬೇಕು. ಎಂಎಸ್ಎಂಇ ವಿಸ್ತೃತ ರೂಪ micro small and medium enterprises. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳು ದೇಶದ ಆರ್ಥಿಕತೆಯ ಇಂಜಿನ್ನಲ್ಲಿ ಕಾರ್ಯನಿರ್ವಹಿಸುತ್ತವೆ. ದೇಶದ ಜಿಡಿಪಿಗೆ ಎಂಎಸ್ಎಂಇ ವಲಯದ ಕೊಡುಗೆ ಶೇಕಡ ನಲವತ್ತು ಪ್ರತಿಶತದಷ್ಟಿದೆ. ಉದ್ಯಮ ಪೋರ್ಟಲ್ ಬಗ್ಗೆ ನೋಡೋದಾದ್ರೆ ಎಂಎಸ್ಎಂಇಗಳ ನೋಂದಣಿಗಾಗಿ ಇರುವಂತಹ ಏಕೈಕ ಸರ್ಕಾರಿ ಪೋರ್ಟಲ್ ಉದ್ಯಮ ಪೋರ್ಟಲ್. ಇದನ್ನು ಕೇಂದ್ರದ ಎಂಎಸ್ಎಂಇ ಸಚಿವಾಲಯವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭಿಸಿತು. ಇದು ಉಚಿತ ವೆಚ್ಚ ಮತ್ತು ಕಾಗದ ರಹಿತ ಎಂಎಸ್ಎಂಇ ನೋಂದಣಿಯನ್ನ ಒದಗಿಸುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರಧಾನಮಂತ್ರಿ ಅನ್ನದಾತ ಆಯ್ ಸಂರಕ್ಷಣಾ ಅಭಿಯಾನ ಅಥವಾ ಪಿ ಎಂ ಆಶಾದ ಮುಖ್ಯ ಉದ್ದೇಶ ಏನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ, ಆಪ್ಷನ್ಗಳು ಸ್ವಲ್ಪ ದೊಡ್ಡದಿದೆ. ಉತ್ತರ ಆಪ್ಷನ್ ಎರಡು, ರೈತರ ಉತ್ಪನ್ನಗಳಿಗೆ ಲಾಭದಾಯಕ ಬೆಲೆಯನ್ನು ಖಚಿತಪಡಿಸುವುದು ಪಿ ಎಂ ಆಶಾ ಇದರ ಮುಖ್ಯ ಉದ್ದೇಶವಾಗಿದೆ. ಕೇಂದ್ರದ ಸಚಿವ ಸಂಪುಟವು ಇತ್ತೀಚೆಗೆ ಪ್ರಧಾನಮಂತ್ರಿ ಅನ್ನದಾತ ಆಯ್ ಸಂರಕ್ಷಣಾ ಅಭಿಯಾನ ಅಥವಾ ಪಿ ಎಂ ಆಶಾದ ಅಡಿ ಕೃಷಿಯಲ್ಲಿ ಬೆಂಬಲ ಬೆಲೆ ಓಕೆ ಬೆಂಬಲ ಬೆಲೆ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರವರೆಗೆ ವಿಸ್ತರಿಸಿದೆ. ಪಿ ಎಂ ಆಶಾ ರೈತರ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆಯನ್ನ ಖಾತ್ರಿಗೊಳಿಸುತ್ತದೆ. ಈ ಯೋಜನೆಯು ಮೂರು ಘಟಕಗಳನ್ನು ಹೊಂದಿದೆ ಮತ್ತು ರಾಜ್ಯಗಳು ಯಾವುದನ್ನು ಕಾರ್ಯಗತಗೊಳಿಸಬೇಕು ಅಂತ ರಾಜ್ಯಗಳು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಎನ್ ಎ ಎಫ್ ಇ ಡಿ ಮತ್ತು ಎಫ್ ಸಿ ಐನಂತಹ ಕೇಂದ್ರೀಯ ಸಂಸ್ಥೆಗಳು ರಾಜ್ಯದ ಬೆಂಬಲದೊಂದಿಗೆ ಬೇಳೆಕಾಳುಗಳು, ಎಣ್ಣೆ ಕಾಳುಗಳನ್ನು ಸಂಗ್ರಹಿಸುತ್ತವೆ. ಕೇಂದ್ರ ಸರ್ಕಾರವು ಸಂಗ್ರಹಣೆ ವೆಚ್ಚಗಳು ಮತ್ತು ನಿಯಮಗಳ ಪ್ರಕಾರ ಯಾವುದೇ ನಷ್ಟವನ್ನು ಭರಿಸುತ್ತೆ. ಪಿ ಎಂ ಆಶಾದ ಇತ್ತೀಚಿನ ನವೀಕರಣಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಖಾರಿಫ್ ಋತುವಿಗಾಗಿ ಬೆಂಬಲ ಬೆಲೆ ಯೋಜನೆ ಪಿ ಎಸ್ ಎಸ್ ಅಡಿಯಲ್ಲಿ ಒಂಬತ್ತು ರಾಜ್ಯಗಳಲ್ಲಿ ತೊಗರಿ ಅಥವಾ ಅರ್ಹಾರ್ ಖರೀದಿಗೆ ಸರ್ಕಾರ ಅನುಮೋದನೆ ನೀಡಿದೆ.
ಫೆಬ್ರವರಿ ಹದಿನೈದರ ಹೊತ್ತಿಗೆ ಆಂಧ್ರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣದಂತಹ ರಾಜ್ಯಗಳಲ್ಲಿ ಈಗಾಗಲೇ ಪಾಯಿಂಟ್ ಒನ್ ಫೈವ್ ಲಕ್ಷ ಮೆಟ್ರಿಕ್ ಟನ್ ತೊಗರಿಯನ್ನು ಖರೀದಿಸಲಾಗಿದ್ದು, ಹನ್ನೆರಡು ಸಾವಿರ ರೈತರಿಗೆ ಪ್ರಯೋಜನ ಆಗಿದೆ. ಸುದ್ದಿಯಲ್ಲಿರುವಂತಹ ಸೌಪರ್ಣಿಕಾ ನದಿಯು ಯಾವ ರಾಜ್ಯದಲ್ಲಿ ಹರಿಯುತ್ತದೆ? ಉತ್ತರ ಆಪ್ಷನ್ ಮೂರು ಕರ್ನಾಟಕ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಬಳಿ ಸೌಪರ್ಣಿಕಾ ನದಿಯಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿರುವ ಬಗ್ಗೆ ಪರಿಸರವಾದಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಕೊಡಚಾದ್ರಿ ಬೆಟ್ಟಗಳಿಂದ ಹುಟ್ಟುವಂತಹ ಈ ನದಿಯು ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುತ್ತೆ. ಇದು ಬೈಂದೂರು ತಾಲೂಕಿನ ಮೂಲಕ ಹಾದು ಮೂಕಾಂಬಿಕಾ ದೇವಸ್ಥಾನದ ಬಳಿ ಅರಬ್ಬಿ ಸಮುದ್ರವನ್ನು ತಲುಪುತ್ತದೆ. ನದಿಗೆ ಹಿಂದೂ ಪುರಾಣಗಳಿಗೆ ಸಂಬಂಧಿಸಿರುವಂತಹ ಗರುಡ ಅಥವಾ ಸುಪರ್ಣನ ಹೆಸರನ್ನು ಇಡಲಾಗಿದೆ. ಅವನು ಈ ನದಿ ದಡದಲ್ಲಿ ತಪಸ್ಸು ಮಾಡಿದ ಅಂತ ನಂಬಲಾಗಿದೆ. ಹೀಗಾಗಿ ನದಿಗೆ ಸೌಪರ್ಣಿಕಾ ನದಿ ಅಂತ ಹೆಸರು ಬಂದಿದೆ. ಭಾರತದ ವಿಮಾ ಭೂದೃಶ್ಯವನ್ನ ಪರಿವರ್ತಿಸಲು ಯಾವ ಸಂಸ್ಥೆ ಬಿಮಾ ಟ್ರಿನಿಟಿ ಉಪಕ್ರಮವನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಮೂರು I R D A I. ಭಾರತದ ವಿಮಾ ಭೂದೃಶ್ಯವನ್ನ ಪರಿವರ್ತಿಸಲು ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ I R D A I Bima Trini Trinity ಉಪಕ್ರಮವನ್ನು ಪ್ರಾರಂಭಿಸಿದೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರುವಂತಹ ಒಂಬತ್ತನೇ ಬಿಮಾ ಮಂಥನ್ ಸಭೆಯಲ್ಲಿ ಘೋಷಣೆ ಮಾಡಲಾಗಿರುವಂತಹ ಬಿಮಾ ಸುಗಮ್, ಬಿಮಾ ವಿಸ್ತಾರ್ ಮತ್ತು ಬಿಮಾ ವಾಹಕ್ ಈ ಯೋಜನೆಯು ಮೂರು ಘಟಕಗಳನ್ನು ಒಳಗೊಂಡಿದೆ. ಬಿಮಾ ಸುಗಮ್ ಬಗ್ಗೆ ನೋಡೋದಾದ್ರೆ, ಬಿಮಾ ಸುಗಮ್ ಒಂದು ಏಕೀಕೃತ ಡಿಜಿಟಲ್ ಮಾರುಕಟ್ಟೆಯಾಗಿದ್ದು, ಇದು ವಿಮಾ ಪಾಲಿಸಿಗಳನ್ನು ಖರೀದಿಸುವ, ಸೇವೆ ಸಲ್ಲಿಸುವ ಮತ್ತು ಕ್ಲೈಮ್ ಮಾಡುವ ಪ್ರಕ್ರಿಯೆಯನ್ನು ಸರಳಗೊಳಿಸುವ ಗುರಿಯನ್ನ ಬಿಮಾ ಸುಗಮ್ ವೇದಿಕೆ ಹೊಂದಿದೆ. ಈ ವೇದಿಕೆಯು ವಿವಿಧ ವಿಮಾ ಕಂಪನಿಗಳನ್ನು ಒಂದೇ ಡಿಜಿಟಲ್ ಛಾವಣಿ ಅಡಿಯಲ್ಲಿ ಒಟ್ಟುಗೂಡಿಸುತ್ತೆ, ಗ್ರಾಹಕರಿಗೆ ತಡೆರಹಿತ ಅನುಭವವನ್ನು ನೀಡುತ್ತೆ. ಬಿಮಾ ವಿಸ್ತಾರ್ ಯೋಜನೆ ಬಗ್ಗೆ ನೋಡೋದಾದರೆ, ಬಿಮಾ ವಿಸ್ತಾರ್ ಒಂದು ಸಂಯೋಜಿತ ವಿಮಾ ಉತ್ಪನ್ನವಾಗಿದ್ದು, ಇದು ಜೀವ, ಅಪಘಾತಗಳು, ಆಸ್ತಿ ಮತ್ತು ಆಸ್ಪತ್ರೆ ದಾಖಲಾತಿ ಸೇರಿದಂತೆ ವಿವಿಧ ಅಗತ್ಯಗಳಿಗೆ ಕವರೇಜನ್ನು ನೀಡುತ್ತೆ. ಈ ಉತ್ಪನ್ನವನ್ನು ಒಂದೇ ಪಾಲಿಸಿ ಅಡಿಯಲ್ಲಿ ಸಮಗ್ರ ರಕ್ಷಣೆ ನೀಡಲು ವಿನ್ಯಾಸಗೊಳಿಸಲಾಗಿದೆ. ಬಹು ವಿಮಾ ಯೋಜನೆಗಳ ನಿರ್ವಹಿಸುವ ಸಂಕೀರ್ಣತೆಯನ್ನು ಕಡಿಮೆ ಮಾಡುತ್ತೆ. ಬಿಮಾ ವಾಹಕ್ ವೇದಿಕೆ ಬಗ್ಗೆ ನೋಡೋದಾದ್ರೆ, ಬಿಮಾ ತ್ರಿಮೂರ್ತಿಗಳ ಮೂರನೇ ಅಂಶ ಅಂದ್ರೆ ಬಿಮಾ ವಾಹಕ್. ಇದನ್ನು ಗ್ರಾಮೀಣ ಮತ್ತು ಅರೆ ನಗರ ಪ್ರದೇಶಗಳಲ್ಲಿನ ಮಹಿಳೆಯರನ್ನು ಸಬಲೀಕರಣಗೊಳಿಸಲು ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಮಹಿಳಾ ಕೇಂದ್ರಿತ ಉಪಕ್ರಮವು ಮಹಿಳೆಯರನ್ನ ವಿಮಾ ಉತ್ಪನ್ನಗಳ ಸ್ಥಳೀಯ ವಿತರಕರಾಗಿ ಒಳಗೊಳ್ಳುವ ಮೂಲಕ ವಿಮಾ ಒಳಹೊಕ್ಕು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತದ ಅತ್ಯಂತ ಶ್ರೀಮಂತ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿರುವಂತಹ ಪಕ್ಷ ಯಾವುದು? ಉತ್ತರ ಆಪ್ಷನ್ ಮೂರು, Bharatiya Janata Party. Association for Democratic Reforms ಅಥವಾ ಎ ಡಿ ಆರ್ನ ಇತ್ತೀಚಿನ ವರದಿಯ ಪ್ರಕಾರ ನಾಲ್ಕು ಸಾವಿರದ ಮೂರ್ನೂರ ನಲವತ್ತು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಆದಾಯದೊಂದಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಭಾರತದ ಅತ್ಯಂತ ಶ್ರೀಮಂತ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ I N C ಒಂದು ಸಾವಿರದ ಎರಡುನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ಆದಾಯದೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಎ ಡಿ ಆರ್ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಬಿಜೆಪಿಯ ಒಟ್ಟು ಆದಾಯ ನಾಲ್ಕು ಸಾವಿರದ ಮೂರ್ನೂರ ನಲವತ್ತು ಪಾಯಿಂಟ್ ನಾಲ್ಕು ಏಳು ಕೋಟಿ ರುಗಳಾಗಿದ್ದು, ಆರು ರಾಷ್ಟ್ರೀಯ ಪಕ್ಷಗಳ ಒಟ್ಟು ಆದಾಯದ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಆರರಷ್ಟನ್ನ ಬಿಜೆಪಿ ಹೊಂದಿದೆ. ಆದಾಗ್ಯೂ ಆಡಳಿತ ಪಕ್ಷವು ತನ್ನ ಗಳಿಕೆಯ ಕೇವಲ ಐವತ್ತು ಪಾಯಿಂಟ್ ಒಂಬತ್ತು ಆರು ಪ್ರತಿಶತವನ್ನ ಮಾತ್ರ ಬಿಜೆಪಿ ಖರ್ಚು ಮಾಡಿದೆ. ಅಂದರೆ ಎರಡು ಸಾವಿರದ ಎರಡುನೂರ ಹನ್ನೊಂದು ಪಾಯಿಂಟ್ ಆರು ಒಂಬತ್ತು ಕೋಟಿಗಳಷ್ಟು ಒಂದು ವೆಚ್ಚವನ್ನ ಕಡಿಮೆ ಮಾಡಿದೆ. ಎರಡನೇ ಸ್ಥಾನದಲ್ಲಿರುವಂತಹ ಕಾಂಗ್ರೆಸ್ ಒಂದು ಸಾವಿರದ ಎರಡುನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಒಂದು ಕೋಟಿ ಆದಾಯ ಘೋಷಣೆ ಮಾಡಿದೆ. ಬಿಜೆಪಿಗಿಂತ ಭಿನ್ನವಾಗಿ ಕಾಂಗ್ರೆಸ್ ಒಂದು ಸಾವಿರದ ಇಪ್ಪತ್ತೈದು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಇದು ಅದರ ಒಟ್ಟು ಆದಾಯದ ಎಂಬತ್ಮೂರು ಪಾಯಿಂಟ್ ಆರು ಒಂಬತ್ತು ಪ್ರತಿಶತ ಆಗಿದೆ. ಇದು ಆಡಳಿತ ಪಕ್ಷಕ್ಕೆ ಹೋಲಿಸಿದರೆ ಹೆಚ್ಚಿನ ಖರ್ಚು ಆದಾಯ ಅನುಪಾತವನ್ನು ಸೂಚಿಸುತ್ತದೆ. A I chatbot Grok three ಅನ್ನ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? ಉತ್ತರ ಆಪ್ಷನ್ ಎರಡು, X A I. Elon Musk ಮತ್ತು ಅವರ ಕೃತಕ ಬುದ್ಧಿಮತ್ತೆ company X A I Grok three ಅನ್ನ ಬಿಡುಗಡೆ ಮಾಡಿದೆ. ಇದು ಇದುವರೆಗೆ ಅಭಿವೃದ್ಧಿಪಡಿಸಿರುವಂತಹ ಅತ್ಯಂತ ಬುದ್ಧಿವಂತ ಕೃತಕ ಬುದ್ಧಿಮತ್ತೆ ಅಥವಾ ಎ ಐ ಎಂದು ಭರವಸೆ ನೀಡುವ ಸುಧಾರಿತ ಎ I chatbot ಆಗಿದೆ. ಜಿ ಸಫಲ್ ಯೋಜನೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಮೂರು, ಗುಜರಾತ್ ಅಥವಾ ಗುಜರಾತ್ ಸಫಲ್. ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಅವರ ನೇತೃತ್ವದಲ್ಲಿ ಗುಜರಾತ್ ಸರ್ಕಾರ ಜಿ ಸಫಲ್ ಅನ್ನು ಪ್ರಾರಂಭಿಸಿದೆ. ಇದು ಹಿಂದುಳಿದ ಕುಟುಂಬಗಳನ್ನ, ವಿಶೇಷವಾಗಿ ಮಹಿಳೆಯರನ್ನ ಸಬಲೀಕರಣಗೊಳಿಸುವ ಮತ್ತು ಆರ್ಥಿಕ ಸ್ವಾವಲಂಬನೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವಂತಹ ಸಮಗ್ರ ಉಪಕ್ರಮವಾಗಿದೆ. ಈ ಯೋಜನೆಯು ಮುಂದಿನ ಐದು ವರ್ಷಗಳಲ್ಲಿ ಗುಜರಾತ್ನ ಹತ್ತು ಜಿಲ್ಲೆಗಳ ಇಪ್ಪತ್ತೈದು ತಾಲೂಕುಗಳಲ್ಲಿ ಐವತ್ತು ಸಾವಿರ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ದಾರರ ಕುಟುಂಬಗಳನ್ನು ಗುರಿಯಾಗಿಸಿಕೊಂಡಿದೆ.
Gujarat Livelihood Promotion Company Limited ಇದು ಗ್ರಾಮೀಣಾಭಿವೃದ್ಧಿ ಇಲಾಖೆಯದ್ದು. ಇದು ಜಾರಿಗೆ ತಂದಿರುವಂತಹ ಜಿ ಸಫಲ್ ಗುಜರಾತ್ ರಾಜ್ಯದ ಬಡ ಕುಟುಂಬಗಳಿಗೆ ಸುಸ್ಥಿರ ಆರ್ಥಿಕ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳಲು ಜೀವನೋಪಾಯ ಸೃಷ್ಟಿ, ಆರ್ಥಿಕ ಸೇರ್ಪಡೆ ಮತ್ತು ಸಾಮಾಜಿಕ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಜಿ ಸಫಲ್ನ ವಿಸ್ತೃತ ರೂಪ ಇಂಗ್ಲಿಷ್ನಲ್ಲಿ Gujarat Scheme for Antyodaya Families for Augmenting Livelihoods. ಭಾರತವು ತನ್ನ ಮೊದಲ ರಾಷ್ಟ್ರೀಯ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನ ಎಲ್ಲಿ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ನಾಲ್ಕು, ಬಿಹಾರದಲ್ಲಿ. ಭಾರತವು ತನ್ನ ಮೊದಲ ರಾಷ್ಟ್ರೀಯ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನ ಬಿಹಾರದಲ್ಲಿ ಪ್ರಾರಂಭಿಸಿದೆ. ಇದು ಅಳಿವಿನಂಚಿನಲ್ಲಿರುವಂತಹ ಗಂಗಾ ನದಿ ಡಾಲ್ಫಿನ್ಗಳನ್ನು ಅಧ್ಯಯನ ಮಾಡಲು ಮತ್ತು ಸಂರಕ್ಷಣೆ ಮಾಡಲು ಒಂದು ಉಪಕ್ರಮವಾಗಿದೆ. ಬಿಹಾರದ ಪಾಟ್ನಾದಲ್ಲಿರುವಂತಹ ಈ ಕೇಂದ್ರವು ಏಷ್ಯಾದಲ್ಲೇ ಮೊದಲನೇದು ಮತ್ತು ಅವುಗಳ ಆವಾಸ ಸ್ಥಾನವನ್ನು ರಕ್ಷಣೆ ಮಾಡುವಂತಹ ಗುರಿಯನ್ನ ಎನ್ ಡಿ ಆರ್ ಸಿ ಅಥವಾ ರಾಷ್ಟ್ರೀಯ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಹೊಂದಿದೆ. ಗಂಗಾ ನದಿಯ ಡಾಲ್ಫಿನ್ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿಯಾಗಿದೆ. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ. ಇದು ವಿಶ್ವದ ಕೆಲವೇ ಸಿಹಿ ನೀರಿನ ಡಾಲ್ಫಿನ್ಗಳಲ್ಲಿ ಒಂದಾಗಿದೆ. ನೇಪಾಳ, ಭಾರತ ಮತ್ತು ಬಾಂಗ್ಲಾದೇಶದ ಗಂಗಾ, ಬ್ರಹ್ಮಪುತ್ರ, ಮೇಘನಾ ಮತ್ತು ಕರ್ಣಫುಲಿ ಸಂಗು ನದಿ ವ್ಯವಸ್ಥೆಗಳಲ್ಲಿ ಈ ಒಂದು ಗಂಗಾ ನದಿ ಡಾಲ್ಫಿನ್ ಕಂಡುಬರುತ್ತೆ. ಡಾಲ್ಫಿನ್ಗಳು ಕುರುಡಾಗಿದ್ದು ಆಹಾರಕ್ಕೆ ಬೇಟೆಯಾಡಲು ಎಖೋಲೇಷನ್ ಅನ್ನ ಅವಲಂಬಿಸಿವೆ. ಇದು ಮೀನು ಮತ್ತು ಬೇಟೆಯಿಂದ ಪುಟಿಯುವ ಅಲ್ಟ್ರಾಸಾನಿಕ್ ಶಬ್ದಗಳನ್ನು ಬಳಸುತ್ತೆ. ಡಾಲ್ಫಿನ್ ತನ್ನ ಮನಸ್ಸಿನಲ್ಲಿ ಒಂದು ಚಿತ್ರವನ್ನ ಇದು ಹೇಗೆ ಇರಬಹುದು ತನ್ನ ವೈರಿ ಅಂತ ಸೃಷ್ಟಿ ಮಾಡಿಕೊಳ್ಳುತ್ತೆ ತನ್ನ ಬೇಟೆ. ಗಂಗಾ ನದಿಯ ಡಾಲ್ಫಿನ್ ಅನ್ನ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ I U C N ಅಳಿವಿನಂಚಿನಲ್ಲಿರುವ ಅಂತ ವರ್ಗೀಕರಣ ಮಾಡಿದೆ. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ರಕ್ಷಣಾ ಕಾಯ್ದೆಯ ವೇಳಾಪಟ್ಟಿ ಒಂದರ ಅಡಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಇದು ಡಾಲ್ಫಿನ್ಗಳಿಗೆ ಅತ್ಯುನ್ನತ ಮಟ್ಟದ ರಕ್ಷಣೆ ನೀಡುತ್ತೆ. ಡಾಲ್ಫಿನ್ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ನಿಷೇಧಿಸುವ ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರದ ಸಮಾವೇಶ ಅಥವಾ ಸೈಟ್ಸ್ನ ಅನುಬಂಧ ಒಂದರಲ್ಲೂ ಕೂಡ ಇದು ಪಟ್ಟಿಯಾಗಿದೆ. ಗಂಗಾ ನದಿಯ ಡಾಲ್ಫಿನ್ಗಳನ್ನು ರಕ್ಷಣೆ ಮಾಡಲು ಭಾರತ ಹಲವಾರು ಉಪಕ್ರಮಗಳನ್ನು ಪ್ರಾರಂಭಿಸಿದೆ. ಡಾಲ್ಫಿನ್ಗಳ ಸಂರಕ್ಷಣಾ ಪ್ರಯತ್ನಗಳನ್ನು ಹೆಚ್ಚಿಸಲು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಾಲ್ಫಿನ್ ಯೋಜನೆಯನ್ನು ಪರಿಚಯಿಸಲಾಯಿತು ಹಾಗೂ ಬಿಹಾರದ ವಿಕ್ರಮಶಿಲಾ ಡಾಲ್ಫಿನ್ ಅಭಯಾರಣ್ಯದಂತಹ ಸಂರಕ್ಷಿತ ಪ್ರದೇಶಗಳನ್ನು ಸ್ಥಾಪಿಸಲಾಗಿದೆ. ಹೆಚ್ಚುವರಿಯಾಗಿ ಇವುಗಳ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಅಕ್ಟೋಬರ್ ಐದರಂದು ರಾಷ್ಟ್ರೀಯ ಡಾಲ್ಫಿನ್ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಥಳೀಯ ಆಡಳಿತ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ?
ಉತ್ತರ ಆಪ್ಷನ್ ಎರಡು, ಮೊದಲನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಥಳೀಯ ಆಡಳಿತ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಕರ್ನಾಟಕ ಅಗ್ರ ಸ್ಥಾನದಲ್ಲಿದೆ. ಸ್ಥಳೀಯ ಆಡಳಿತ ಕಾರ್ಯಕ್ಷಮತೆ ಸೂಚ್ಯಂಕವು ಸ್ಥಳೀಯ ಸಂಸ್ಥೆಗಳ ನಿರ್ವಹಣೆ, ಹಣಕಾಸು, ಸಾಮರ್ಥ್ಯ ವೃದ್ಧಿ ಮತ್ತು ಹೊಣೆಗಾರಿಕೆಯಂತಹ ವಿವಿಧ ಅಂಶಗಳನ್ನು ಮೌಲ್ಯಮಾಪನ ಮಾಡುತ್ತೆ. ಸ್ಥಳೀಯ ಆಡಳಿತದಲ್ಲಿ ವರ್ಧಿತ ಪಾರದರ್ಶಕತೆ ಮತ್ತು ಭ್ರಷ್ಟಾಚಾರ ವಿರೋಧಿ ಕ್ರಮಗಳಿಂದಾಗಿ ಉತ್ತರ ಪ್ರದೇಶವು ಹದಿನೈದನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಹತ್ತು ಸ್ಥಾನಗಳ ಜಿಗಿತವನ್ನು ಕಂಡಿದೆ. ಸುದ್ದಿಯಲ್ಲಿರುವಂತಹ ಸಾಫ್ಟ್ ಏರಿಯಾ ರಿಲೀಸ್ ಯೋಜನೆ ಅಂದರೆ ಏನು? ಉತ್ತರ ಆಪ್ಷನ್ ಎರಡು, ಕಾಡಾನೆಗಳಿಗೆ ಪುನರ್ವಸತಿ ಕಲ್ಪಿಸುವುದು. ಕೊಡಗಿನಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗಿದ್ದು ಅವು ಬೆಳೆ ಮತ್ತು ಪ್ರಾಣಹಾನಿಗೆ ಕಾರಣ ಆಗ್ತಾ ಇದೆ. ಇದನ್ನು ನಿಯಂತ್ರಿಸಲು ಕರ್ನಾಟಕ ರಾಜ್ಯ ಸರ್ಕಾರವು ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಆನೆಗಳ ಪುನರ್ವಸತಿ ಕೇಂದ್ರವನ್ನು ಸ್ಥಾಪಿಸಲು ಅನುಮೋದನೆ ನೀಡಿದೆ. ಈ ಯೋಜನೆಯು ಸಾಫ್ಟ್ ಏರಿಯಾ ರಿಲೀಸ್ ಮಾದರಿಯಾಗಿದ್ದು ಕಾಡಾನೆಗಳನ್ನು ಸೆರೆ ಹಿಡಿದು ಅವುಗಳನ್ನು ಈ ಪ್ರದೇಶದಲ್ಲಿ ಬಿಡಲಾಗುತ್ತೆ. ಕರ್ನಾಟಕದಲ್ಲಿ ಒಟ್ಟು ಸುಮಾರು ಆರು ಸಾವಿರದ ಮೂರುನೂರ ತೊಂಬತ್ತೈದು ಆನೆಗಳಿದ್ದು ಅದರಲ್ಲಿ ಎರಡು ಸಾವಿರ ಆನೆಗಳು ಕೊಡಗಿನಲ್ಲಿದ್ದು ನೂರ ಎಂಬತ್ತರಿಂದ ಎರಡುನೂರು ಆನೆಗಳು ಕಾಫಿ ತೋಟಗಳಲ್ಲಿ ವಾಸ ಮಾಡ್ತಾ ಇವೆ. ವಿರೂಪಾಕ್ಷ ರಾಡಾರ್ ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಉತ್ತರ ಆಪ್ಷನ್ ಎರಡು, ಡಿಆರ್ಡಿಒ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಬೆಂಗಳೂರಿನಲ್ಲಿ ನಡೆದಿರುವಂತಹ ಏರೋ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತನ್ನ ಹೊಸ ಮಲ್ಟಿಮೋಡ್ ಬಹು ಕ್ರಿಯಾತ್ಮಕ ವಿರೂಪಾಕ್ಷ ರಾಡಾರ್ ಅನ್ನ ಪ್ರದರ್ಶನ ಮಾಡಿದೆ. ಭಾರತೀಯ ವಾಯುಪಡೆಯ Sukhoi S U thirty M K I ಯುದ್ಧ ವಿಮಾನಗಳನ್ನು ಮೇಲ್ದರ್ಜೆಗೇರಿಸುವ ಯೋಜನೆಗಾಗಿ ಸುಧಾರಿತ Virupaksha active electronic scan array ಅಥವಾ ಎಇಎಸ್ಎ ರಾಡಾರ್ ವಿನ್ಯಾಸಗೊಳಿಸಲಾಗಿದೆ. ಈ ವಿರೂಪಾಕ್ಷ ರಾಡಾರ್ ದೇಶದ S U thirty M K I ಯುದ್ಧ ವಿಮಾನಗಳಲ್ಲಿ ಕ್ರಾಂತಿಯನ್ನ ತರಲಿದೆ. ಈ ತಂತ್ರಜ್ಞಾನವು ಈ ಯುದ್ಧ ವಿಮಾನಗಳು ಶತ್ರುಗಳ ಬೆದರಿಕೆಯನ್ನು ಪತ್ತೆ ಹಚ್ಚುವ ಮತ್ತು ಅದನ್ನು ತಟಸ್ಥಗೊಳಿಸುವ ಸಾಮರ್ಥ್ಯವನ್ನು ದ್ವಿಗುಣಗೊಳಿಸುವುದರ ಗುರಿ ಜೊತೆಗೆ ಗುರಿಗಳ ಮೇಲೆ ಬಹುವಿಧ ದಾಳಿಗೆ ಅನುವು ಮಾಡಿಕೊಡುತ್ತೆ. ಆಕಾಶದಲ್ಲಿ ಗಾಳಿಯಿಂದ ಗಾಳಿಗೆ ಅಥವಾ ಆಕಾಶದಿಂದ ನೆಲಕ್ಕೆ ಕ್ಷಿಪಣಿಗಳನ್ನು ಹಾರಿಸುವ ಸಾಮರ್ಥ್ಯ ಹೊಂದಿದೆ. ಪೂಜಾ ಸ್ಥಳಗಳ ವಿಶೇಷ ನಿಬಂಧನೆಗಳು ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಪ್ರಕಾರ ಯಾವ ದಿನಾಂಕದ ನಂತರ ಅಸ್ತಿತ್ವದಲ್ಲಿರುವಂತಹ ಯಾವುದೇ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪವನ್ನು ಬದಲಾಯಿಸುವುದನ್ನು ನಿಷೇಧ ಮಾಡಲಾಗಿದೆ? ಉತ್ತರ ಆಪ್ಷನ್ ಒಂದು, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರ ನಂತರ. ಪೂಜಾ ಸ್ಥಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತನ್ನ ಪ್ರಶ್ನಿಸಿ, ಓಕೆ ಇನ್ನೊಮ್ಮೆ ಹೇಳ್ತೀನಿ, ಪೂಜಾ ಸ್ಥಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದನ್ನ ಪ್ರಶ್ನಿಸಿ ಸಲ್ಲಿಸಲಾಗಿರುವಂತಹ ಹೊಸ ಅರ್ಜಿಗಳ ಬಗ್ಗೆ ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಕಾಯ್ದೆಯು ಪೂಜಾ ಸ್ಥಳವನ್ನು ಮರಳಿ ಪಡೆಯಲು ಅಥವಾ ಅದರ ಸ್ವರೂಪವನ್ನು ಬದಲಾಯಿಸಲು ಮೊಕದ್ದಮೆ ಹೂಡುವುದನ್ನು ತಡೆಯುತ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಿಂದ ಅಸ್ತಿತ್ವದಲ್ಲಿರುವಂತಹ ಯಾವುದೇ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪದ ನಿರ್ವಹಣೆಗಾಗಿ ಮತ್ತು ಅದಕ್ಕೆ ಸಂಬಂಧಿಸಿರುವಂತಹ ವಿಷಯಗಳಿಗೆ ಸಂಬಂಧಪಟ್ಟಿರುವ ಕಾಯ್ದೆಯಾಗಿದ್ದು, ಯಾವುದೇ ಪೂಜಾ ಸ್ಥಳದ ಪರಿವರ್ತನೆ ನಿಷೇಧಿಸುತ್ತದೆ. ಕಾಯ್ದೆಯ ಸೆಕ್ಷನ್ ಮೂರು ಯಾವುದೇ ಧಾರ್ಮಿಕ ಪಂಗಡದ ಪೂಜಾ ಸ್ಥಳವನ್ನ ಪೂರ್ಣವಾಗಿ ಅಥವಾ ಭಾಗಶಃ ಬೇರೆ ಧಾರ್ಮಿಕ ಪಂಗಡದ ಪೂಜಾ ಸ್ಥಳವಾಗಿ ಪರಿವರ್ತಿಸುವುದನ್ನು ನಿರ್ಬಂಧಿಸುತ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಿಂದ ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪವು ಇದ್ದಂತೆ ಮುಂದುವರಿಯುತ್ತದೆ ಅಂತ ಸೆಕ್ಷನ್ ನಾಲ್ಕು ಒಂದು ಘೋಷಣೆ ಮಾಡುತ್ತೆ. ಕಾನೂನು ಎಲ್ಲರಿಗೂ ಸಮಾನವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಕಾಯ್ದೆಯನ್ನು ಉಲ್ಲಂಘಿಸಿದರೆ ಮೂರು ವರ್ಷಗಳ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲು ಅವಕಾಶ ಇದೆ. ಕೇಂದ್ರ ಚುನಾವಣಾ ಆಯೋಗದ ನೂತನ ಮುಖ್ಯ ಆಯುಕ್ತರನ್ನಾಗಿ ಯಾರನ್ನು ನೇಮಿಸಲಾಗಿದೆ? ಉತ್ತರ ಆಪ್ಷನ್ ಮೂರು, ಜ್ಞಾನೇಶ್ ಕುಮಾರ್. ಜ್ಞಾನೇಶ್ ಕುಮಾರ್ ಅವರನ್ನ ಭಾರತದ ಇಪ್ಪತ್ತಾರನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ನೇಮಿಸಲಾಗಿದೆ. ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಇವರ ಅಧಿಕಾರಾವಧಿ ಇದ್ದು, ಬಿಹಾರ, ಕೇರಳ ಮತ್ತು ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಗಳನ್ನ ಇವರು ನೋಡಿಕೊಳ್ಳಲಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಬ್ಯಾಚ್ನ ಹರಿಯಾಣ ಕೇಡರ್ನ I A S ಅಧಿಕಾರಿಯಾಗಿರುವಂತಹ ವಿವೇಕ್ ಜೋಶಿ ಅವರನ್ನ ಭಾರತದ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಲಾಗಿದೆ. ಅಂತಾರಾಷ್ಟ್ರೀಯ ಸಾಗಣೆ ವಿಭಾಗದಲ್ಲಿ ಭಾರತ ಎಷ್ಟನೇ ಸ್ಥಾನವನ್ನು ಪಡೆದುಕೊಂಡಿದೆ? ಉತ್ತರ ಆಪ್ಷನ್ ಮೂರು, ಇಪ್ಪತ್ತೆರಡನೇ ಸ್ಥಾನ. ವಿಶ್ವ ಬ್ಯಾಂಕಿನ ಲಾಜಿಸ್ಟಿಕ್ಸ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತವು ಗಮನಾರ್ಹ ಮೈಲಿಗಲ್ಲನ್ನು ಸಾಧಿಸಿದೆ. ಅಂತಾರಾಷ್ಟ್ರೀಯ ಸಾಗಣೆ ವಿಭಾಗದಲ್ಲಿ ಇಪ್ಪತ್ತೆರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ನೂರ ಮೂವತ್ತೊಂಬತ್ತು ದೇಶಗಳಲ್ಲಿ ಒಟ್ಟಾರೆಯಾಗಿ ಮೂವತ್ತೆಂಟನೇ ಸ್ಥಾನಕ್ಕೆ ಏರಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತವು ಅಂತಾರಾಷ್ಟ್ರೀಯ ಸಾಗಣೆ ವಿಭಾಗದಲ್ಲಿ ನಲವತ್ನಾಲ್ಕನೇ ಸ್ಥಾನದಲ್ಲಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡನೇ ಸ್ಥಾನಕ್ಕೆ ಜಿಗಿತವು ಜಾಗತಿಕ ವ್ಯಾಪಾರವನ್ನು ಸರಾಗಗೊಳಿಸುವ ಗುರಿಯನ್ನು ಹೊಂದಿರುವಂತಹ ಸರ್ಕಾರಿ ನೀತಿಗಳ ಯಶಸ್ಸನ್ನು ಎತ್ತಿ ತೋರಿಸುತ್ತೆ. ವಿಶ್ವ ಬ್ಯಾಂಕಿನ ಲಾಜಿಸ್ಟಿಕ್ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಭಾರತವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ನಾಲ್ಕನೇ ಸ್ಥಾನದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತೆಂಟನೇ ಸ್ಥಾನಕ್ಕೆ ಸ್ಥಿರವಾಗಿ ಏರಿರುವುದು ಅದರ ನೀತಿ ಚಾಲಿತ ಮತ್ತು ತಂತ್ರಜ್ಞಾನ ಬೆಂಬಲಿತ ರೂಪಾಂತರದ ಪ್ರತಿಬಿಂಬವಾಗಿದೆ. ಭಾರತದ ಮೊದಲ ಸ್ವಯಂಚಾಲಿತ ಬಯೋಮೆಡಿಕಲ್ ತ್ಯಾಜ್ಯ ಪರಿವರ್ತನೆ ವ್ಯವಸ್ಥೆ ಸೃಜನಂ ಇದನ್ನು ಪ್ರಾರಂಭಿಸಿರುವಂತಹ ಸಂಸ್ಥೆ ಯಾವುದು? ಉತ್ತರ ಆಪ್ಷನ್ ನಾಲ್ಕು, ಏಮ್ಸ್ ಡೆಲ್ಲಿ. ಭಾರತದ ಮೊದಲ ಸ್ವಯಂಚಾಲಿತ ಬಯೋಮೆಡಿಕಲ್ ತ್ಯಾಜ್ಯ ಪರಿವರ್ತನೆ ವ್ಯವಸ್ಥೆಯಾಗಿರುವಂತಹ ಸೃಜನಂ ಅನ್ನ ಏಮ್ಸ್ ಡೆಲ್ಲಿ ಮತ್ತು C S I R N I I S T ಅಭಿವೃದ್ಧಿಪಡಿಸಿವೆ. ಭಾರತವು ಪ್ರತಿದಿನ ಸುಮಾರು ಏಳ್ನೂರ ನಲವತ್ಮೂರು ಟನ್ ಜೈವಿಕ ವೈದ್ಯಕೀಯ ತ್ಯಾಜ್ಯವನ್ನು ಉತ್ಪಾದಿಸುತ್ತೆ. ಸೃಜನಂನ ವಿಶಿಷ್ಟ ಅಂಶ ಏನಂದ್ರೆ ದುರ್ವಾಸನೆಯನ್ನು ನಿಯಂತ್ರಿಸುವ ಸಾಮರ್ಥ್ಯ, ತ್ಯಾಜ್ಯ ವಿಲೇವಾರಿಯನ್ನು ಸುರಕ್ಷಿತ ಮತ್ತು ಹೆಚ್ಚು ನಿರ್ವಹಿಸುವಂತೆ ಮಾಡುತ್ತೆ. ಪ್ರಸ್ತುತ ಈ ವ್ಯವಸ್ಥೆಯು ದಿನಕ್ಕೆ ಹತ್ತು ಕೆಜಿವರೆಗೆ ಜೈವಿಕ ವಿಘಟನೀಯ ವೈದ್ಯಕೀಯ ತ್ಯಾಜ್ಯವನ್ನು ಸಂಸ್ ಸಂಸ್ಕರಿಸಬಲ್ಲದು. ಅಗತ್ಯ ಅನುಮೋದನೆಗಳನ್ನು ಪಡೆದ ನಂತರ ಇದನ್ನು ದಿನಕ್ಕೆ ನಾಲ್ಕುನೂರು ಕೆಜಿವರೆಗೆ ಹೆಚ್ಚಿಸುವಂತಹ ನಿರೀಕ್ಷೆ ಇದೆ. ಇತ್ತೀಚೆಗೆ ಲೋಕಸಭೆಯು ಎಷ್ಟು ಭಾಷೆಗಳಿಗೆ ಅನುವಾದ ಸೇವೆಗಳನ್ನು ವಿಸ್ತರಿಸಿದೆ?
ಉತ್ತರ ಆಪ್ಷನ್ ಮೂರು, ಆಪ್ಷನ್ ನಾಲ್ಕು, ಆರು ಭಾಷೆಗಳಿಗೆ. ಭಾಷಾ ಸಮಗ್ರತೆಯನ್ನು ಉತ್ತೇಜಿಸುವ ಮಹತ್ವದ ಕ್ರಮದಲ್ಲಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಸದನದಲ್ಲಿ ಅನುವಾದ ಸೇವೆಗಳನ್ನ ಆರು ಹೆಚ್ಚುವರಿ ಭಾಷೆಗಳಿಗೆ ವಿಸ್ತರಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಅವು ಯಾವುದಂದ್ರೆ ಬೋಡೋ, ಡೋಗ್ರಿ, ಮೈಥಿಲಿ, ಮಣಿಪುರಿ, ಸಂಸ್ಕೃತ ಮತ್ತು ಉರ್ದು. ಅಂದ್ರೆ ಈ ಒಂದು ಸದನದಲ್ಲಿ ಯಾರೇ ಯಾವುದೇ ಒಂದು ಭಾಷೆಯನ್ನು ಮಾತಾಡಿದ್ರು ಕೂಡ ಈ ಬೋಡೋ, ಡೋಗ್ರಿ, ಮೈಥಿಲಿ, ಮಣಿಪುರಿ, ಸಂಸ್ಕೃತ ಮಾತನಾಡುವಂತಹ, ಉರ್ದು ಮಾತನಾಡುವಂತಹ ಯಾವುದೇ ಸಂಸದರಿದ್ರು ಕೂಡ ಅವರ ಕಿವಿಯಲ್ಲಿ ಈ ಒಂದು ಅನುವಾದ ಬರಲಿದೆ. ಅವರವರದೇ ಭಾಷೆಗಳಲ್ಲಿ ಅವರ ಕಿವಿಯಲ್ಲಿ ಅನುವಾದಗಳು ಬರುತ್ತೆ. ಯಾರಾದರೂ ಮೈಥಿಲಿ ಮಾತಾಡಿದ್ರೆ ಎಲ್ರಿಗೂ ಮೈಥಿಲಿ ಅರ್ಥ ಆಗಲ್ಲ. ಅವರಿಗೆ ತಮ್ಮ ತಮ್ಮ ಭಾಷೆಗಳಲ್ಲಿ ಯಾರ್ಯಾರಿರ್ತಾರೆ, ನಮ್ಮ ಕರ್ನಾಟಕದವರಿಗೆ ಕನ್ನಡ ಭಾಷೆಯಲ್ಲಿ, ಬೋಡೋ ಭಾಷೆಯವರಿಗೆ ಬೋಡೋ ಭಾಷೆಯಲ್ಲಿ ಹೇಳಲಾಗತ್ತೆ. ಈ ಉಪಕ್ರಮವು ಭಾರತೀಯ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಗುರುತಿಸಲ್ಪಟ್ಟಿರುವಂತಹ ಎಲ್ಲ ಇಪ್ಪತ್ತೆರಡು ಭಾಷೆಗಳಿಗೆ ಅಂತಿಮವಾಗಿ ಅನುವಾದ ಸೇವೆಗಳನ್ನು ನೀಡುವಂತಹ ಒಂದು ವಿಶಾಲ ಪ್ರಯತ್ನದ ಭಾಗವಾಗಿದೆ. ಇಲ್ಲಿಯವರೆಗೆ ಅಸ್ಸಾಮಿ, ಬಂಗಾಳಿ, ಗುಜರಾತಿ, ಕನ್ನಡ, ಮಲಯಾಳಂ, ಮರಾಠಿ, ಒಡಿಯಾ, ತಮಿಳು, ತೆಲುಗು, ಹಿಂದಿ ಮತ್ತು ಇಂಗ್ಲಿಷ್ ಒಟ್ಟು ಹತ್ತು ಭಾಷೆಗಳಲ್ಲಿ ಅನುವಾದ ಲಭ್ಯ ಇತ್ತು. ಭಾರತದ ಶಾಸಕಾಂಗವು ಬಹು ಭಾಷೆಗಳಲ್ಲಿ ಏಕಕಾಲದಲ್ಲಿ ಅನುವಾದ ನೀಡುವಂತಹ ವಿಶ್ವದಾದ್ಯಂತಹ ಏಕೈಕ ಪ್ರಜಾಪ್ರಭುತ್ವ ಸಂಸ್ಥೆಯಾಗಿದೆ. ಕಲ್ಯಾಣಿ ಚಾಲುಕ್ಯ ರಾಜವಂಶದ ಒಂಬೈನೂರು ವರ್ಷಗಳಷ್ಟು ಹಳೆಯದಾದ ಕನ್ನಡ ಶಾಸನ ತೆಲಂಗಾಣದ ಯಾವ ಜಿಲ್ಲೆಯಲ್ಲಿ ಪತ್ತೆಯಾಗಿದೆ? ಉತ್ತರ ಆಪ್ಷನ್ ಮೂರು, ವಿಕಾರಾಬಾದ್. ಕಲ್ಯಾಣಿ ಚಾಲುಕ್ಯರ ಕಾಲದ ಮೂರು ಕನ್ನಡ ಶಾಸನಗಳು ತೆಲಂಗಾಣದ ವಿಕಾರಾಬಾದ್ ಜಿಲ್ಲೆಯ ಕಂಕಲ್ ಗ್ರಾಮದಲ್ಲಿ ಮೊದಲ ಬಾರಿಗೆ ಪತ್ತೆಯಾಗಿವೆ. ಚಾಲುಕ್ಯರು ಆರರಿಂದ ಹನ್ನೆರಡನೇ ಶತಮಾನಗಳವರೆಗೆ ದಕ್ಕನ್ ಪ್ರಸ್ಥಭೂಮಿಯನ್ನ ಮೂರು ಸಂಬಂಧಿತ ರಾಜವಂಶಗಳಾಗಿ ಆಳಿದರು. ಪಶ್ಚಿಮ ಚಾಳುಕ್ಯರು ಎಂದು ಕರೆಯಲ್ಪಡುವಂತಹ ಕಲ್ಯಾಣ ಚಾಲುಕ್ಯರು ಕಲ್ಯಾಣಿಯಿಂದ ಅಂದರೆ ಈಗಿನ ಬೀದರ್ನ ಬೀದರ್ನಿಂದ ಆಳ್ವಿಕೆ ನಡೆಸಿದರು. ರಾಷ್ಟ್ರಕೂಟರನ್ನ ಕೆಳಗಿಳಿಸಿದ ನಂತರ ಎರಡನೇ ತೈಲಪ ರಾಜವಂಶನನ್ನ ಸ್ಥಾಪಿಸಿದನು. ಇವರ ಆಳ್ವಿಕೆಯು ಆರನೇ ವಿಕ್ರಮಾದಿತ್ಯನ ಅಡಿಯಲ್ಲಿ ಉತ್ತುಂಗಕ್ಕೇರಿತು. ಇವರ ಮಿಲಿಟರಿ ಯಶಸ್ಸು ಮತ್ತು ಆಡಳಿತಕ್ಕೆ ಹೆಸರುವಾಸಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಬ್ರಿಕ್ಸ್ ಶೃಂಗಸಭೆಯ ಆತಿಥೇಯ ದೇಶ ಯಾವುದು? ಉತ್ತರ ಆಪ್ಷನ್ ಎರಡು, ಬ್ರೆಜಿಲ್. ಬ್ರೆಜಿಲ್ ಜುಲೈ ಆರರಿಂದ ಏಳರವರೆಗೆ ರಿಯೋ ಡಿ ಜನೈರೋದಲ್ಲಿ ಬ್ರಿಕ್ಸ್ ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಧ್ಯಕ್ಷರಾಗಿ ಬ್ರೆಜಿಲ್ ಜಾಗತಿಕ ಆಡಳಿತ ಸುಧಾರಣೆ ಮತ್ತು ಜಾಗತಿಕ ದಕ್ಷಿಣ ರಾಷ್ಟ್ರಗಳ ನಡುವೆ ಬಲವಾದ ಸಹಕಾರವನ್ನ ಕೇಂದ್ರೀಕರಿಸುವ ಗುರಿಯನ್ನ ಬ್ರೆಜಿಲ್ ಹೊಂದಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಫೆಬ್ರವರಿ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳೆಲ್ಲ ಲಭ್ಯ ಇರುತ್ತೆ. ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟಾಲ್, ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಸ್ಟೋರ್, ಮಂಗಳೂರಿನಲ್ಲಿ new K S R C bus stand Shriram book agency, ಮೈಸೂರಿನಲ್ಲಿ ಎಲ್ಲ ಕಡೆ ಸಿಗುತ್ತೆ Saraswati book stall, Lansdowne building, stop in stop book stall ಮೈಸೂರಿನಲ್ಲಿ, Navakarnataka book house Mysuru, Sapna book house Mysuru, ರಾಯಚೂರಿನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್, ಶಿವಮೊಗ್ಗದಲ್ಲಿ ಡಯಾನ ಬುಕ್ ಹೌಸ್, ಸಿಂಧನೂರಿನಲ್ಲಿ ಗುರುದೇವ ಬುಕ್ ಸ್ಟಾಲ್, ತುಮಕೂರಿನಲ್ಲಿ ನಮನಾ ಪ್ಯಾಲೇಸ್, ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಹಾಗೂ ಓಂ ಸಾಯಿ ಬುಕ್ ಸ್ಟಾಲ್ ಎಲ್ಲ ಕಡೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ವಿಶೇಷವಾಗಿ ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿರೋರು, ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಕಲಬುರ್ಗಿ ಬುಕ್ ಹೌಸ್ ಇಲ್ಲಿ ಮಾತ್ರ ಸಿಗತ್ತೆ. ಕೇಕ್ ಪ್ಯಾಲೇಸ್ ಎದುರುಗಡೆ ಇದೆ, ಚಿಕ್ಕೋಡಿ ಅಂಗಡಿ ಪಕ್ಕದಲ್ಲಿದೆ. ಕೇಕ್ ಪ್ಯಾಲೇಸ್ ಎದುರುಗಡೆ ಕಲಬುರ್ಗಿ ಬುಕ್ ಹೌಸ್ ಅಲ್ಲಿ ಮಾತ್ರ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ನೇರವಾಗಿ ಅಲ್ಲೇ ಹೋಗಿ ಪರ್ಚೇಸ್ ಮಾಡಿ, ಮತ್ತೆಲ್ಲೂ ಸಿಗಲ್ಲ ಧಾರವಾಡದಲ್ಲಿ. ಧನ್ಯವಾದ.